ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕುರುಬ ಸಮಾಜದ ವತಿಯಿಂದ ಇಂದು ಕಲಬುರಗಿ ನಗರದಲ್ಲಿ ಸಿದ್ದರಾಮಾನಂದ ಸ್ವಾಮಿಯವರ ನೇತೃತ್ವದಲ್ಲಿ ಕುರುಬರೇ ಗೊಂಡರು, ಗೊಂಡರೇ ಕುರುಬರು ಎಂದು ಘೋಷಣೆ ಕೂಗುತ್ತಾ ಜಗತ್ ವೃತ್ತದಿಂದ ಮೆರವಣಿಗೆ ಮೂಲಕ ಜಿಲ್ಲಾಧಿಕಾರಿ ಕಚೇರಿವರೆಗೂ ತಲುಪಿ ಕುರುಬ ಸಮಾಜವನ್ನ ಎಸ್ಟಿಗೆ ಸೇರಿಸಬೇಕೆಂದು ಜಿಲ್ಲಾಧಿಕಾರಿ ಕಚೇರಿ ಎದುರು ಸುಮಾರು ಒಂದು ಗಂಟೆವರೆಗೂ ಮುಖ್ಯ ರಸ್ತೆಯನ್ನ ಬಂದ್ ಮಾಡುವ ಮುಖಾಂತರ ಪ್ರತಿಭಟನೆಯನ್ನ ಮಾಡಿದ್ರು. ನಂತರ ಅಧಿಕಾರಿಗಳು ಪ್ರತಿಭಟನೆಕಾರರ ಬಳಿ ಬಂದು ಮನವೊಲಿಸಿ ಮನವಿ ಪತ್ರವನ್ನ ಸ್ವೀಕರಿಸಿ ಕೇಂದ್ರ ಸರ್ಕಾರಕ್ಕೆ ರವಾನೆ ಮಾಡುತ್ತೇವೆ ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು. ವರದಿ Vittal M A Pujari, news twenty six Kannada, Kalaburagi.
D C ಅವರು ಬರಲೇಬೇಕು, ಡಿ ಸಿ ಅವರು ಬರಲೇಬೇಕು.
ಸುಮಾರು ವರ್ಷಗಳಿಂದ ಕಲ್ಯಾಣ ಕರ್ನಾಟಕದ ಕುರುಬ ಕುಲದ ಗುರುಗಳು, ನಮ್ಮೆಲ್ಲರ ಆರಾಧ್ಯ ದೈವ ಕನಕ ಗುರುಪೀಠ ತಿಂತಿಣಿ ಬ್ರಿಡ್ಜ್ ಪೂಜ್ಯರ ಆದೇಶದಂತೆ ಸುಮಾರು ವರ್ಷಗಳಿಂದ ಪೂಜ್ಯರು ಶಾಂತಿಯುತವಾಗಿ ಅನೇಕ ಸರ್ಕಾರಗಳಿಗೆ, ರಾಜಕೀಯ ನಾಯಕರಿಗೆ ಅನೇಕ ರೀತಿಯಿಂದ ಮನವಿಯನ್ನು ಕೊಡುತ್ತಾ ತಿಳಿಸುತ್ತಾ ಬಂದರೂ ಕೂಡ ಅವರು ಎಚ್ಚೆತ್ತುಕೊಳ್ಳದ ಕಾರಣ, ನಮಗೆ ಗೌರವವನ್ನು ಕೊಡದ ಕಾರಣ ಇವತ್ತು ಪರಮಪೂಜ್ಯರು ಆಜ್ಞೆಯಂತೆ ಸಮಾಜದವರು ಎಲ್ಲರಿಗೂ ಕೂಡ ಹೋರಾಟಕ್ಕೆ ಶಕ್ತಿಯನ್ನು ತುಂಬಿ ಹೋರಾಟಕ್ಕೆ ನಿಲ್ಲರಿ ಅನ್ನೋ ಮಾತನ್ನ ಗುರುಗಳ ಆದೇಶದಂತೆ ಇವತ್ತು ಕುರುಬ ಸಮಾಜ ಹೋರಾಟಕ್ಕೆ ಇಳಿದಿದೆ. ಇವತ್ತು ಇದು ಪ್ರಾರಂಭ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಮಾಜ ಬಹಳ ಶಾಂತಿಯುತವಾದಂಥ ಹಾಲಿನಂಥ ಸಮಾಜ, ತಾಳ್ಮೆ ಎಷ್ಟೋ ಕನಕದಾಸರಂತೆ ಶಾಂತಿಯಿಂದಲೂ ಇರುತ್ತಾರೆ. ಪ್ರಸಂಗ ಬಂದರೆ ಸಂಗೊಳ್ಳಿ ರಾಯಣ್ಣಂತ ಕ್ರಾಂತಿಯಿಂದ ಕೂಡ ಅವರು ಹೋರಾಡೋದಕ್ಕೆ ಸಿದ್ಧರಿದ್ದಾರೆ. ಯಾಕಂತ ಕೇಳಿದರೆ ಇವತ್ತು ಸುಮಾರು ವರ್ಷಗಳಿಂದ ಸುಮಾರು ವರ್ಷಗಳಿಂದ ತಾಳುತ್ತಾ ತಾಳುತ್ತಾ ಗುರುಗಳು ಕೂಡ ಬಹಳ ತಾಳಿ ಇವತ್ತು ಆದೇಶ ಮಾಡಿದ್ದಾರೆ. ಇವತ್ತು ಗುರುಗಳ ಆಜ್ಞೆಯಂತೆ ನಮ್ಮ ಸಮಾಜ ಪ್ರಾಣ ಕೊಡಲಕ್ಕೂ ಕೂಡ ಸಿದ್ಧರಾಗಿದ್ದಾರೆ. ನಮಗೆ ಫೋನ್ ಮಾಡ್ತಾ ಇದ್ದಾರೆ, ಗುರುಗಳೇ, ಹಿರಿಯ ಗುರುಗಳ ಆದೇಶ ಮಾಡಿದರೆ ನಮ್ಮ ವಂಶದ ಪೀಳಿಗೆಗಾಗಿ, ನಮ್ಮ ಮಕ್ಕಳಿಗಾಗಿ, ಮೊಮ್ಮಕ್ಕಳಿಗಾಗಿ ನಾವು ಪ್ರಾಣವನ್ನಾದರೂ ಕೊಡುತ್ತೇವೆ ಗುರುಗಳ ಆದೇಶದಂತೆ ಅಂತ ಕೂಡ ಇವತ್ತು ಇಲ್ಲಿಯವರೆಗೆ ಬಂದು ನಿಂತಿದೆ. ಅದಕ್ಕಾಗಿ ಯಾವ ಸರ್ಕಾರ, ಕೇಂದ್ರ ಸರ್ಕಾರವಾಗಲಿ, ಯಾವ ನಾಯಕರಾಗಲಿ, ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟ ನಡೀತಾ ಇದೆ ಪೂಜ್ಯರ ಆಜ್ಞೆ ಮೇರೆಗೆ. ಆ ಉಗ್ರವಾದ ಹೋರಾಟದಲ್ಲಿ ಏನಾದರೂ ದುರ್ಘಟನೆ ನಡೆದರೆ ಇದರ ಹೊಣೆ ಕೇಂದ್ರ ಸರ್ಕಾರ ಹೊಣೆ ಹೊರಬೇಕಾದಂಥ ಸಂದರ್ಭದಲ್ಲಿ ನಾನು ಎಚ್ಚರವನ್ನು ಕೊಡ್ತಾ ಇದ್ದೇನೆ. ಪರಮ ಪೂಜ್ಯರ ಆಜ್ಞೆಯಂತೆ ಇವತ್ತು ಎಲ್ಲ ಸಮಾಜ ಇದುವರೆಗೂ ಎಕಡೆಕ ತಮ್ಮ ಸರ್ಕಾರದವರು ನಮ್ಮ ಸಮಾಜವನ್ನು ಛಿದ್ರ ಛಿದ್ರ ಮಾಡಿದರು. ಈಗ ಎಲ್ಲ ಸಮಾಜದವರು ಪರಮ ಪೂಜ್ಯ ಸಿದ್ದರಾಮಾನಂದರ ಆದೇಶದಂತೆ ನಡೀತಾ ಇದೆ. ಇವತ್ತು ಸಿದ್ದರಾಮಾನಂದರ ಪರಮ ಪೂಜ್ಯರು ಏನು ಆದೇಶ ಮಾಡ್ತಾರೋ ಇಡೀ ಕಲ್ಯಾಣ ಕರ್ನಾಟಕವೆಲ್ಲವೂ ಯಾವ ರಾಜಕಾರಣಿಗಳ ಮಾತು ಕೇಳದೆ ಪರಮ ಪೂಜ್ಯರ ಆದೇಶದಂತೆ ನಡೀತೀವಿ ಅಂತೇಳಿ ಪ್ರಮಾಣ ಮಾಡಿ ಗುರುಗಳ ಹಿಂದೆ ಮುಂದೆ ಗುರಿ ಹಿಂದೆ ಗುರು ಎಂಬ ಸಿದ್ದರಾಮನಂದ ಆದೇ ಆದೇಶದಂತೆ ಇವತ್ತು ಹೋರಾಟಕ್ಕೆ ಇಳಿದಿದ್ದಾರೆ. ಈ ಹೋರಾಟ ನಮ್ಮ ಗುರಿ ಮುಟ್ಟುವರೆಗೂ ನಿಲ್ಲುವುದಿಲ್ಲವೆಂದು ಹೇಳುತ್ತಾ ಈ ಸರ್ಕಾರಕ್ಕೆ ನಾನು ಪರಮಪೂಜ್ಯ ಸಿದ್ದರಾಮಾನಂದರ ಧ್ಯಾನಿಸಿಕೊಂಡು ನಾನು ಎಚ್ಚರವನ್ನು ಕೊಡುತ್ತಾ ಇದ್ದೇನೆ.
ಶ್ರೀ ಕಾಗಿನೆಲೆ ಮಹಾಸಂಸ್ಥಾನ ಕನಕಗುರುಪೀಠದ ಪರಮಪೂಜ್ಯರಾಗಿರ್ತಕ್ಕಂಥ ಶ್ರೀ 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 ಸಿದ್ದರಾಮಾನಂದ ಸ್ವಾಮೀಜಿಯವರ ನೇತೃತ್ವದಲ್ಲಿ ಗೊಂಡ ಕುರುಬ ಎಸ್ ಟಿ ಹೋರಾಟ ಸಮಿತಿಗಳ ಅಡಿಯಲ್ಲಿ ಏನು ಕೇಂದ್ರ ಸರ್ಕಾರ ಗೊಂಡ ಮತ್ತು ಪರ್ಯಾಯ ಪದ ಕುರುಬ ಇದನ್ನ ಪರಿಗಣಿಸಬೇಕು ಅಂತ ಹೇಳಿ ಇವತ್ತಿನ ದಿವಸ ದಿನಾಂಕ ಇಪ್ಪತ್ತೊಂದು ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿಯವರೆಗೆ ನಿರಂತರವಾಗಿ ಹೋರಾಟಗಳನ್ನ ಮಾಡ್ತಾ ಇದೀವಿ. ಎಲ್ಲ ತಾಲೂಕುಗಳಲ್ಲಿ ನಾವು ಅವ್ರಿಗೆ ಕೇಳ್ತಾ ಇದೀವಿ, ನಿಜವಾಗ್ಲೂ ಗೊಂಡ ಸಮಾಜ ಯಾರು, ಗೊಂಡ ಅವ್ರು ಯಾರು ಅಂತಂದ್ರೆ ಗೊಂಡ್ರು ಬ್ಯಾರೆ ಅಲ್ಲ, ಕುರುಬರು ಬ್ಯಾರೆ ಅಲ್ಲ. ಈ ಮೂರು ಜಿಲ್ಲೆದಲ್ಲಿ ನಮಗೆ ಇತಿಹಾಸ ಇದೆ, ಪರಂಪರೆ ಇದೆ. ಆದಿಗೊಂಡನಿಂದ ಹಿಡಿದು ಬೊಮ್ಮಗೊಂಡನವರೆಗೆ, ಮುದ್ದವ್ವ ಮುದ್ದುಗೊಂಡನಿಂದ ಶಿವಪದ್ಮಗೊಂಡನವರೆಗೆ ಇರ್ತಕ್ಕಂಥ ನಮ್ಮ ಸಂಸ್ಕೃತಿ ಇದೆ. ನಾವೇ ಗೊಂಡರು ನಿಜವಾಗ್ಲೂ ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ. ಆ ಕಾರಣಕ್ಕಾಗಿ ನಮಗ ಎಸ್ ಟಿ ಅನ್ನ ಮೀಸಲಾತಿಯನ್ನ ಕೊಡ್ರಿ ಅಂತ ಕೇಳ್ತಾ ಇದ್ದೀವಿ ಬಂಧುಗಳೇ. ಅವತ್ತಿನ ದಿವಸ ಈ ದೇಶ ಇನ್ನ ಸ್ವಾತಂತ್ರ್ಯ ಆಗಿದಿಲ್ಲ. ಹತ್ತೊಂಬತ್ತು ನೂರ ಮೂವತ್ತಾರನೇ ಇಸ್ವಿಯಲ್ಲಿ ಈ ಭಾಗದಲ್ಲಿ ರಾಣಿ ಎಲಿಜಬೆತ್ ಅವರು ಆಳ್ವಿಕೆ ಮಾಡ್ತಾ ಇದ್ರು. ಯಾರು ನಿಜವಾಗ್ಲೂ ಟ್ರೈಬಲ್ ಇದಾರ, ಎಸ್ ಟಿ ಎಲ್ ಇದಾರ ಅಂತ ಕೇಳಿದ್ರು. ಅವಾಗ ಒಂದು ಸರ್ವೆ ಮಾಡಿಸಿ ಈ ಭಾಗದಲ್ಲಿ ಗೊಂಡ್ರೇ ನಿಜವಾಗ್ಲೂ ಎಸ್ ಟಿ ಎಲ್ ಇದ್ದಾರೆ, ಕುರುಬರೇ ನಿಜವಾಗ್ಲೂ ಎಸ್ ಟಿ ಎಲ್ ಇದಾರ ಅಂತ ಆದೇಶ ಮಾಡಿದ್ರು. ಅವತ್ತಿನ ಆದೇಶದೊಂದಿಗೆ ಮತ್ತೆ ಭಾರತ ದಾಸ್ ಸ್ವಾತಂತ್ರ್ಯವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ರಚನೆಯಾಗಿ ಕುರುಬರಿಗೆ ಗೊಂಡರಿಗೆ ಮೀಸಲಾತಿಯನ್ನ ಇಟ್ಟಿರ್ತಕ್ಕಂಥದ್ದಿದೆ. ಅಲ್ಲಿಂದ ಇಲ್ಲಿಯವರೆಗೆ ಕಂದಾಯ ಅಧಿಕಾರಿಗಳು ತೊಂದರೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗೊಂಡರು ಬ್ಯಾರೆ ಅಲ್ಲ, ಕುರುಬರು ಬ್ಯಾರೆ ಅಲ್ಲ ಅಂತೇಳಿ ಅವತ್ತಿನ ಹತ್ತೊಂಬತ್ತು ನೂರ ತೊಂಬತ್ತೇಳನೇ ಇಸ್ವಿಯಲ್ಲಿ ಅವತ್ತಿನ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಗೊಂಡ ಕುರುಬ ಎರಡು ಒಂದೇ ಅಂತೇಳಿ ಕ್ಯಾಬಿನೆಟ್ನಾಗ ಪಾಸ್ ಮಾಡಿ ಕೇಂದ್ರ ಸರ್ಕಾರ ಕಳಿಸಿದ್ರು. ಕೇಂದ್ರ ಸರ್ಕಾರ ಗೊಂಡ ಮತ್ತು ಕುರುಬ ಎರಡು ಹೆಂಗ್ ಒಂದೇ ಅದ, ಅದಕ್ಕೆ ಸಂಬಂಧಪಟ್ಟಂತೆ ಕುಲಶಾಸ್ತ್ರ ಅಧ್ಯಯನ ವರದಿ ಕೊಡು ಅಂತ ಕೇಳಿದ್ರು. ಕೇಳಿದಾಗ ಆ, ಮತ್ತು ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆದರು. ಮುಖ್ಯಮಂತ್ರಿ ಆದ ತಕ್ಷಣ ನಾವೆಲ್ಲ ಕಲಬುರಗಿ, ಬೀದರ್, ಯಾದಗಿರಿ ಜಿಲ್ಲೆ ಇರತಕ್ಕಂಥ ಎಲ್ಲ ಸಮಾಜದ ಮುಖಂಡರುಗಳು ಅಮೃತ ಚಿಮಕೋಡೆ ನೇತೃತ್ವದಲ್ಲಿ ನಾವೆಲ್ಲರೂ ಸಹಿತ ಸಿದ್ದರಾಮಯ್ಯ ಸಾಹೇಬರಿಗೆ ಮನವಿ ಮಾಡಿದ್ವಿ. ಸರ್, ನಮಗೆ ಈ ತರ ತೊಂದರೆ ಆಗ್ತಾ ಇದೆ, ನೀವು ಮಾಡಬೇಕು ಅಂತ ಹೇಳಿದ್ವಿ. ಅಂದಾಗ ಕೂಡಲೇ ಒಂದು ಸಭೆ ಕರೆದು ಕೃಷ್ಣ.
ಇವತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ ಎಸ್ ಟಿ ಹೋರಾಟ ಹಮ್ಮಿಕೊಂಡಿದ್ದು, ಹೋರಾಟದ ರೂಪುರೇಷೆಗಳು ಸನ್ಮಾನ್ಯ ಶ್ರೀ ಶ್ರೀ ಸಿದ್ದರಾಮಾನಂದಪುರಿ ಸ್ವಾಮಿಗಳ ಪರಮ ಚರಣಕ್ಕೆ ನಮಸ್ಕರಿಸುತ್ತಾ, ಅವರ ಆದೇಶದ ಮೇರೆಗೆ ಇವತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ ಹಾಗೂ ಗುಲ್ಬರ್ಗ, ಯಾದಗಿರಿ, ಬೀದರ್ ಜಿಲ್ಲೆ ಎಲ್ಲ ತಾಲೂಕಾದ್ಯಂತ ಎಸ್ ಟಿ ಹೋರಾಟವನ್ನು ಹಮ್ಮಿಕೊಂಡಿದ್ದು, ಇಪ್ಪತ್ತೊಂದನೇ ತಾರೀಕಿನಿಂದ ಇಲ್ಲಿಯವರೆಗೂ ಎಲ್ಲ ತಾಲೂಕದಲ್ಲಿಯೂ ಕೂಡ ಎಸ್ ಟಿ ಹೋರಾಟ ಆ, ಸ- ಸರಿಯಾಗಿ ಆಗ್ತಾ ಇದೆ. ಹಾಗೆ ಇವತ್ತು ಗುಲ್ಬರ್ಗ ಜಿಲ್ಲೆಯಲ್ಲೂ ಕೂಡ ಒಳ್ಳೆಯ ಪ್ರಮಾಣ, ಹೆಚ್ಚಿನ ಪ್ರಮಾಣ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.